ಗಂಡು ಮೆಟ್ಟಿದ ಉತ್ತರ ಕರ್ನಾಟಕದ ರಾಣಿ ಚೆನ್ನಮ್ಮ ನೆಲದಲ್ಲಿ ನಿಂತು ಬ್ರಿಟಿಷರ ರುಂಡವನ್ನು ಚೆಂಡಾಡಿ ವಿಶ್ವದ ನಾಯಕಿಯಾಗಿ ಗುರುತಿಸಿಕೊಂಡಂತ ಈ ಪವಿತ್ರ ಮಣ್ಣಿಗೆ ನಮಸ್ಕಾರ ಮಾಡಿ, ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾದ ವತಿಯಿಂದ ನಡೀತಿರುವಂತಹ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧದ ಈ ಹೋರಾಟಕ್ಕೆ ಹಳ್ಳಿ ಹಳ್ಳಿಗಳಿಂದ ಮನೆ ಮನೆಗಳಿಂದ ಬಂದಿರುವಂತ ಎಲ್ಲ ನಾರಿ ಶಕ್ತಿಗೆ ನನ್ನ ನಮಸ್ಕಾರ. ಇವತ್ತು ಇದೇ ಸುವರ್ಣಸೌಧದಲ್ಲಿ ಕರ್ನಾಟಕದ 224 ವಿಧಾನಸಭಾ ಸದಸ್ಯರು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ರಾಜ್ಯಾಧ್ಯಕ್ಷರು ನಮಗೆ ಸೂಚನೆ ಕೊಟ್ಟು ಮಾರ್ಗದರ್ಶನ ಮಾಡಿದ್ರು. ಕರ್ನಾಟಕದಲ್ಲಿ ನಡೀತಿರುವಂತಹ ಮಹಿಳೆಯರ ಮೇಲಿನ ದೌರ್ಜನ್ಯ, ಬಾಣಂತಿಯರ ಸಾವು, ಇದಕ್ಕೆ ಹೇಳುವವರು ಕೇಳುವವರು ಯಾರು ಇಲ್ವಾ? ಇದಕ್ಕೆ ಈ ಸರ್ಕಾರದ ನಿದ್ದೆಗೆಡಿಸಿ ಹೋರಾಟವನ್ನ ಮಹಿಳೆಯರು mahila morcha ಮಾಡಬೇಕು ಅನ್ನುವಂತ ಅಪೇಕ್ಷೆಯನ್ನು, ಮಾರ್ಗದರ್ಶನವನ್ನು ರಾಜ್ಯಾಧ್ಯಕ್ಷ BY Vijayendra ಅವರು ನಮಗೆ ಮಾಡಿದ್ರು. ಅದರ ಒಂದು ಪರಿಣಾಮವಾಗಿ ಇವತ್ತು ನಾವು ಮನೆ ಮನೆಗಳಿಂದ ಎಲ್ಲರೂ ಮಹಿಳೆಯರು ಈ ದುಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಇಲ್ಲಿ ಸೇರಿದೀವಿ. ಇವತ್ತೀಗಾಗಲೇ ವಿರೋಧ ಪಕ್ಷದ ನಾಯಕರು ಹಾಗೆ ಪಕ್ಷದ ನಾಯಕರು ಎಲ್ಲರೂ ಬಂದೋಗಿದ್ದಾರೆ. ಇವತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಭಾರತಿ ಶೆಟ್ಟಿಯವರು, ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ರೂಪಾಲಿ ನಾಯಕ್ರವರು, ನಮ್ಮ ಮಾಜಿ ಸಂಸದರಾದಂತಹ ಮಂಗಳ ಅಂಗಡಿಯವರು, ಹಾಗೆ ಇದೇ ತಾನೇ ಮಾತನಾಡಿ ನಿರ್ಗಮಿಸಿದಂತಹ ಶಶಿಕಲಾ ಜೊಲ್ಲೆ ಅವರು, ಹಾಗೆ ನಮ್ಮೆಲ್ಲ ರಾಜ್ಯ ಪದಾಧಿಕಾರಿಗಳು ಮಹಿಳಾ ಮೋರ್ಚಾದಿಂದ ಎಲ್ಲರೂ ಇವತ್ತು ಇಲ್ಲಿ ನಾವು ಸೇರಿದೀವಿ. ಎಲ್ಲ ಸುತ್ತಮುತ್ತ ಜಿಲ್ಲೆಗಳಿಂದ mahila morcha ಕಾರ್ಯಕರ್ತೆಯರು, ಮನೆ ಮನೆಗಳಿಂದ ನಾರಿಯರು ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಇವತ್ತು ಏನು ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ನಡೀತು, ಇದನ್ನ ಸರ್ಕಾರಿ ಪ್ರಾಯೋಜಿತ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಸರ್ಕಾರಿ ಪ್ರಾಯೋಜಿತ ಕೊಲೆಗಳು, ಹೌದು ಅಲ್ವೋ? ಸರ್ಕಾರಿ ಪ್ರಾಯೋಜಿತ ಕೊಲೆಗಳು ನಡೀತು. ಈ ರಾಜ್ಯದಲ್ಲಿ 2200 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೆ, ಕುಟುಂಬ ಮತ್ತು ಆರೋಗ್ಯ ಸಚಿವಾಲಯ ಇದೆ. ಇವರಿಗೆ ಕೇಂದ್ರ ಸರ್ಕಾರದಿಂದ ಹಾಗೆ ರಾಜ್ಯ ಸರ್ಕಾರದ ಕೆಲವು ಪಾಲ್ಗಳಿರುತ್ತೆ. ಅಂಗನವಾಡಿ ಆಶಾ ಕಾರ್ಯಕರ್ತೆಯರ ಮೂಲಕ ಯಾರು ನಮ್ಮ ಕಟ್ಟ ಕಡೆಯ ಮಹಿಳೆ, ಗ್ರಾಮೀಣ ಮಹಿಳೆ, ಬಡತನದಲ್ಲಿರುವ ಮಹಿಳೆ ಗರ್ಭಿಣಿ ಆದಾಗ ಅವಳು ಐರನ್ ಕಂಟೆಂಟ್ ಇಂದ ರಕ್ತಹೀನತೆಯಿಂದ, ಕ್ಯಾಲ್ಸಿಯಂನಿಂದ ಬಳಲಿ ಸಾವನ್ನ ಅಪ್ಪಬಾರ್ದು ಅಂತೇಳಿ ಮೋದಿಜಿಯವರು ಜನನಿ ಸುರಕ್ಷಾ ಯೋಜನೆಯ ಮೂಲಕ ಮನೆಯಿಂದ ಗರ್ಭಿಣಿ ಸ್ತ್ರೀಯನ್ನ ಡೆಲಿವರಿಗೆ ಕರ್ಕೊಂಬರಕ್ಕೆ ವೆಹಿಕಲ್ಲು, ಡ್ರಾಪ್ ಮಾಡಕ್ಕೆ ವೆಹಿಕಲ್ಲು, ಅವಳಿಗೆ 9 ತಿಂಗಳು ನಿರ್ವಹಣೆಗೋಸ್ಕರ ಪ್ರತಿ ತಿಂಗಳು ಮಾತೃವಂದನಾ ಯೋಜನೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವಳ ಆರೋಗ್ಯ ತಪಾಸಣೆ, ಹಾಗೆ ಅವಳಿಗೆ 6,000 ರೂಪಾಯಿ ಹಣ, ಅದರಲ್ಲಿ 5,000 ರೂಪಾಯಿ ಬಾಣಂತಿಗಾಗಿ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್, ಐರನ್ ಟ್ಯಾಬ್ಲೆಟ್ಸ್ ಗಳನ್ನ ಕೊಡುವಂತ ಒಂದು ಜವಾಬ್ದಾರಿಯನ್ನ ಕುಟುಂಬ ಮತ್ತು ಆರೋಗ್ಯ ಸಚಿವಾಲಯಕ್ಕೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಅನಾದಿ ಕಾಲದಿಂದ ಕೊಡ್ತಾ ಬಂದಿದೆ. ಮೋದಿಜಿಯವರು ಬಂದ್ಮೇಲೆ ರಕ್ತಹೀನತೆಯಿಂದ ಸಾಯಬಾರದು ಅಂತ ಬಹಳ ದೊಡ್ಡ ಸುರಕ್ಷಾ ಯೋಜನೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲವನ್ನು ಸಂಪೂರ್ಣವಾಗಿ ಗರ್ಭಿಣಿ ಸ್ತ್ರೀಯರಿಗೆ, ಗ್ರಾಮೀಣ ಮಹಿಳೆಯರಿಗೆ, ಬಡತನದ ಮಹಿಳೆಯರಿಗೆ ತಲುಪಿಸೋದ್ರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಹಾಗಾಗಿ ಇವತ್ತು 2200 ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳೇನಿದೆ, ಇಲ್ಲಿ ಸರಿಯಾದ ಸಮಯಕ್ಕೆ ಅವಳನ್ನ ಆರೈಕೆ ಮಾಡದೇ ಇರೋದ್ರಿಂದ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದನ್ನ ನಿರ್ವಹಣೆ ಮಾಡದೇ ಇರೋದ್ರಿಂದ ಜಿಲ್ಲಾ ಆಸ್ಪತ್ರೆಗೆ ಬಂದು ಅವರು ಸಾವನ್ನ ಅಪ್ಪುತ್ತಾ ಇದ್ದಾರೆ. ಇದು ಇದರ ಮೂಲ ಕಾರಣ. ಜೊತೆಗೆ ಇವತ್ತು IV fluid injection ಏನ್ ಮಾತಾಡಿದ್ದಾರೆ ಈಗಾಗಲೇ ನಮ್ಮ ನಾಯಕರು, ಎಕ್ಸ್ಪೈರಿ ಆಗಿರುವಂತದನ್ನ ಈ IV fluid ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ ಮಾತ್ರ ಈ ಹೋರಾಟ ಸೀಮಿತವಾಗಿಲ್ಲ. ಇವತ್ತು ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಮಾತ್ರ ಆಗ್ಲಿಲ್ಲ, Belagavi ಯಲ್ಲಿ ಆಗಿದೆ, ಯಾದಗಿರಿಯಲ್ಲಿ ನೂರಾರು ಜನ ಮಕ್ಕಳ ಮಾರಣ ಹೋಮ ಆಗಿದೆ. ನಮ್ಮ ಧರ್ಮದಲ್ಲಿ, ಶಾಸ್ತ್ರದಲ್ಲಿ ಹೇಳ್ತೀವಿ, ಮಕ್ಕಳು ಸಾಯಕ್ಕೆ ಬಿಟ್ರೆ ಅದು ಬ್ರಹ್ಮ ಹತ್ಯೆ ಅಂತ ಹೇಳ್ತೀವಿ. ಬಹುಶಃ ಬ್ರಹ್ಮ ಹತ್ಯೆ ಶಾಪ ಕೂಡ ಈ ಸರ್ಕಾರವನ್ನ ತಟ್ಟತ್ತೆ ಇದು. ನಾವೆಲ್ಲ ನಾರಿಯರು ಇವತ್ತು ನೀವು ಎಚ್ಚೆತ್ಕೋಬೇಕು. ನಮ್ಮ ಅಕ್ಕಪಕ್ಕದಲ್ಲಿರುವಂತಹ ಗರ್ಭಿಣಿ ಸ್ತ್ರೀಯರಿಗೆ ಐರನ್ನು, ಕ್ಯಾಲ್ಸಿಯಂ ಮಾತ್ರೆಗಳು ಸರಿಯಾಗಿ ಬರ್ತಿದೆಯಾ? ಅವರಿಗೆ ಆಹಾರದ ಪೌಷ್ಟಿಕಾಂಶ ಬರ್ತಾ ಇದೆಯಾ? ಇದರಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ. ಈ ಭ್ರಷ್ಟಾಚಾರದ ವಿರುದ್ಧ ತನಿಖೆ ಆಗ್ಬೇಕು ಅಂತೇಳಿ ಈ ಪ್ರತಿಭಟನಾ ಸಭೆಯಲ್ಲಿ ನಾನು ಒತ್ತಾಯಿಸ್ತಾ ಇದ್ದೀನಿ. ಇದು ಒಂದು ದೊಡ್ಡ ರಾಕೆಟ್ ಇದೆ. ಇಲ್ಲಿ ನಡೀತಿರುವ ಭ್ರಷ್ಟಾಚಾರದಿಂದ ಬಾಣಂತಿಯರ ಆರೈಕೆ ಆಗದೆ ಅವರ ಪ್ರಾಣ ತೆತ್ತಿದ್ದಾರೆ ಆಸ್ಪತ್ರೆಗೆ. ಇದು ಮೊದಲನೇದು. ಎರಡನೇದು, IV injection ಪರಿಣಾಮ ಇದರಲ್ಲಿ ಇದೆ. ಇದರ ದಿವ್ಯ ನಿರ್ಲಕ್ಷ್ಯ ಕುಟುಂಬ ಮತ್ತು ಆರೋಗ್ಯ ಇಲಾಖೆಯಿಂದ ಆಗಿದೆ. ಹಾಗೇನೆ ನಮ್ಗೆಲ್ಲ ಗೊತ್ತಿದೆ, ಎಲ್ಲಿ ಕೂಡ ಬಳ್ಳಾರಿಯಲ್ಲಿ ಇಷ್ಟು ಸರಣಿ ಸಾವಾದ್ರೆ ಅಲ್ಲಿಯ ಉಸ್ತುವಾರಿ ಸಚಿವ ಆಗಿರುವಂತಹ ಜಮೀರ್ ಅಹಮದ್ ರವರಲ್ಲಿ ಭೇಟಿ ಕೊಡಲ್ಲ. ಅವರು ವಫ್ ಗಲಾಟೆ ಮಾಡೋದ್ರಲ್ಲಿ, ರಾಜ್ಯದಲ್ಲಿ ಸಂಘರ್ಷ ಮಾಡಿಸಿ ದಂಗೆ ಏಳ್ಸೋದ್ರಲ್ಲಿ ಬ್ಯುಸಿ ಇದ್ದಾರೆ, ಅವರು ಹೋಗಲ್ಲ. ನಿಮ್ಮ ಜಿಲ್ಲೆಯ ಗ್ರಾಮೀಣ ಶಾಸಕಿ ಇಲ್ಲಿದ್ದಾರೆ ನಮ್ಮ ಸಂಜಯ್ ಪಾಟೀಲ್ರು, ಮನೆ ಮನೆಗೆ ಹೋಗಿ ಸೇವೆ ಮಾಡಿದಂತೆ ಸಂಜಯ್ ಪಾಟೀಲ್ರು ಮಾಜಿ ಶಾಸಕರಿದ್ದಾರೆ. ನಾನಿವತ್ತು ಗೆದ್ದಿದ್ದೀನಿ ಅಂತೇಳಿ ಬೆಂಗಳೂರಲ್ಲಿ ಬಂದವರು ರಾಜಕೀಯ ಮಾಡ್ತಾರೆ.
ಈ ರಾಜ್ಯದ ನಾರಿಯರ ಪ್ರಾಣಹಾನಿ ಆಗ್ತಿದೆ ಅಂದ್ರೆ ಅವರೆಲ್ಲೂ ಭೇಟಿ ಕೊಡಲ್ಲ. ನಮ್ಮ NDA partner Kumaraswamy ಅವರ ವಿರುದ್ಧ ಏನೋ ಹೇಳಿದ್ರು ಅಂತ ಮಹಿಳಾ ಆಯೋಗ ಸುಮೋಟೋ ಕೇಸ್ ಫೈಲ್ ಮಾಡುತ್ತೆ. ರಾಜ್ಯದ ನಾಯಕರ ಬಗ್ಗೆ ಪೊಲಿಟಿಕಲ್ ಕೇಸ್ಗಳನ್ನ ಫೈಲ್ ಮಾಡುತ್ತೆ ಹೊರತು ರಾಜ್ಯ ಮಹಿಳಾ ಆಯೋಗ ಭೇಟಿ ಕೊಡಲ್ಲ ಎಲ್ಲೂನುವೆ. ಇದು ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಇದೆ. ರಾಜ್ಯದಲ್ಲಿ 3 ಬೈ ಎಲೆಕ್ಷನ್ ಗೆದ್ದಿದೀವಿ ಅಂದ್ರೆ ದೇಶವನ್ನೇ ಗೆದ್ದಿದ್ದೀವಿ ಅನ್ನುವಂತ ಭ್ರಮೆನಲ್ಲಿರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಪಾಠ ಕಲಿಸಬೇಕಾಗಿದೆ, ಇವತ್ತು ಅವರಿಗೆ ಎಚ್ಚರಿಕೆಯನ್ನ ಕೊಡಬೇಕಾಗಿದೆ. ಹಾಗಾಗಿ ಗಂಡು ಮೆಟ್ಟಿದ ಈ ನಾಡಲ್ಲಿ ಬ್ರಿಟಿಷರನ್ನ ರುಂಡವನ್ನ ಚೆಂಡಾಡಿದ ಚೆನ್ನಮ್ಮನ ಈ ನಾಡಿನಿಂದ ನಾವು ಹೋರಾಟದ ಕಹಳೆಯನ್ನ ಈ ವಿಧಾನಸೌಧದ ಗದ್ದುಗೆಯಲ್ಲಿ ಕೂತಿರುವಂತಹ ಜನರ ಕಿವಿ ಮತ್ತು ಕಣ್ಣು ಕುರುಡಾಗಿದೆ, ಅದನ್ನ ಇವತ್ತು ಎಚ್ಚರಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ರಾಜ್ಯ ಅಧ್ಯಕ್ಷರ ಸೂಚನೆ ಮತ್ತು ಮಾರ್ಗದರ್ಶನದಂತೆ ಬಳ್ಳಾರಿಗೆ ಕೂಡ ಮಹಿಳಾ ಮೋರ್ಚಾ ನಿಯೋಗ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನಾನು ಅಲ್ಲಿ ದುಗ್ಗಮ್ಮನ ದೇವಸ್ಥಾನಕ್ಕೆ ಬೆಳಿಗ್ಗೆನೆ ಭೇಟಿ ಕೊಟ್ಟಿದ್ದೆ. ಇಷ್ಟೆಲ್ಲ ನಮ್ಮ ನಾರಿಯರ, ತಾಯಂದ್ರ, ಅಕ್ಕ ತಂಗಿಯರ ಪ್ರಾಣಹಾನಿ ಆಗ್ತಿದೆ, ನೀನ್ ಯಾಕವ್ವ ಕಣ್ ಮುಚ್ಕೊಂಡ್ ಕೂತಿದೀಯ, ಇದು ಕಣ್ ಬಿಡಲ್ವಾ ಅಂತ ಅವರೊಂದು ಪ್ರಸಾದ ಕೊಟ್ಟು ಕಳ್ಸಿದ್ರು. ಅದು ಇವತ್ತು ನನ್ನ ಪರ್ಸಲ್ಲೇ ಇದೆ. ನಾವಿನ್ನೂ ಅಲ್ಲಿಂದ ಹೊರಗಡೆ ಬರೋಷ್ಟರಲ್ಲಿ ಇಲ್ಲಿ ಇನ್ನೊಂದು ಹೋರಾಟವನ್ನ ಆಕೆ ಆಶೀರ್ವಾದದಿಂದ ನಾವು ಮಾಡ್ತಾ ಇದ್ದೀವಿ.